Agni, forever on fire.
ರಾಜ್ಯ ಬಿಜೆಪಿಯಲ್ಲಿ ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ ಬಣ ಬಡಿದಾಟ. Yatnal team versus Vijayendra team ನಡುವೆ ಸಮರ ಹೆಚ್ಚಾಗ್ತಾ ಇದೆ. ಭಿನ್ನರ ಬಳಗದ ವಿರುದ್ಧ ವಿಜಯೇಂದ್ರ ಟೀಮ್ನಿಂದ ದೇಗುಲ ಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಅತ್ತ ಅನುಮತಿ ಇಲ್ಲದೆ ಇದ್ರೂ ಯತ್ನಾಳ್ರಿಂದ ವಕ್ಫ್ ವಿರುದ್ಧ ಜಾಥಾ ಹೊರಡಲಾಗಿದೆ. ಇತ್ತ Yatnal ಟೀಮ್ ಫೇಲ್ಯೂರ್ ಆಗ್ಲಿ ಅಂತ ದೇವರ ಮೊರೆ ಹೋಗಲಾಗಿದೆ. ಕಳೆದ ರಾತ್ರಿಯೇ ಮೈಸೂರಿಗೆ ಆಗಮಿಸಿದ್ದಾರೆ ವಿಜಯೇಂದ್ರ ಟೀಮ್. ರೇಣುಕಾಚಾರ್ಯ, ಕಟ್ಟ ಸುಬ್ರಹ್ಮಣ್ಯ ನಾಯ್ಡು ಸೇರಿ ಹಲವರು ಎಂಟ್ರಿ ಕೊಟ್ಟಿದ್ದಾರೆ. ಇಂದು ಚಾಮುಂಡಿ ಬೆಟ್ಟಕ್ಕೆ ಭೇಟಿ ನೀಡಿ ಬಳಿಕ ಸುದ್ದಿಗೋಷ್ಠಿಯನ್ನು ನಡೆಸುವಂತ ಸಾಧ್ಯತೆ ಇದೆ. ಈ ಸುದ್ದಿಗೋಷ್ಠಿಯಲ್ಲಿ ಏನು ಮಾತನಾಡಬಹುದು, ಯಾರ ಮೇಲೆ ಆರೋಪಿಸಬಹುದು, ಯಾರ ವಿರುದ್ಧ ಗರಂ ಆಗಬಹುದು, ಯಾವ ವಿಚಾರವನ್ನು ಪ್ರಸ್ತಾಪಿಸಬಹುದು ಅನ್ನೋದು ಸಹಜವಾಗಿ ಪ್ರಶ್ನೆಯನ್ನು ಹುಟ್ಟಾಕ್ತಾ ಇದೆ. ಬಿಜೆಪಿಯಲ್ಲಿ ಈಗ ಎರಡು ಬಣಗಳು, ಈ ಎರಡು ಬಣಗಳದೇ ಪಾರುಪತ್ಯ. ನಿನಗಿಂತ ನಾವು ಕಮ್ಮಿ ಇಲ್ಲ, ನಮಗಿಂತ ನೀವು ಕಮ್ಮಿ ಇಲ್ಲ ಅನ್ನುವಂಥ ರೀತಿಯಲ್ಲಿ ಜಿದ್ದಿಗೆ ಬಿದ್ದಿದ್ದಾರೆ. ಯಾರು ಏನೇ ಮಾಡಿದ್ರೂ ಜಾಥಾ, ಪಾದಯಾತ್ರೆ, ಹೋರಾಟ ಅಂತ ಮುಂದಾಗ್ತಾ ಇದ್ದಾರೆ. ಇವತ್ತು ಪ್ರಮುಖವಾಗಿ ವಿಜಯೇಂದ್ರ ಬಣದವರು ಮೈಸೂರಿನಲ್ಲಿ ಬೀಡ್ಬಿಟ್ಟಿದ್ದಾರೆ.
ಯುವ ನಾಯಕರು ಹೇಳ್ತೀನಿ, ಅಶೋಕ್ ಕಾಟಿ, ಸಾರಿ ಅಶೋಕ್ ಕಾಟಿ ಗುಂಡಪ್ಪ ಮಾಡಿದೆ. ಅಶೋಕ್ ಕಾಟಿ ಅಂದ್ರೆ ನಮ್ಮ ಅಶೋಕ್ ಕಾಟಿಯವರು ಹುಬ್ಬಳ್ಳಿ ಅವರು ನಮ್ಮ ಪಕ್ಷದ ಮುಖಂಡರು, ಹಿರಿಯರು, ಮಾಜಿ ಶಾಸಕರು, ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಸಲ್ಲಿಸ್ತೀನಿ. ಮಾಡಾಳ್ ಮಲ್ಲಿಕಾರ್ಜುನ್ ಯುವ ಮುಖಂಡರು ಎಲ್ಲೋದ್ರು, ಅವರಿಗೂ ಸಹ ಮಾಡಾಳ್ ಮುಖ ಮಲ್ಲಿಕಾರ್ಜುನ್ ಧನ್ಯವಾದ ಸಲ್ಲಿಸ್ತೀನಿ. ಹೆಚ್ಚು ಮಾತನಾಡಿದ್ರೆ ಸಮಯ ಸಾಕಷ್ಟಾಗಿದೆ. ಬೆಳಗ್ಗೆಯಿಂದ ಮೂವತ್ತೈದು ಜನ ಮಾಜಿ ಸಚಿವರುಗಳು, ಮಾಜಿ ಶಾಸಕರುಗಳು, ಎಲ್ಲ ಸಮಾಜದವರು. ನಾವು ಬಸವಣ್ಣನ ಯಾವ ರೀತಿ ಸಾಮಾಜಿಕ ನಾಯಕರು ಅದೇ ರೀತಿ ಸಾಮಾಜಿಕ ನಾವೆಲ್ಲ ಒಟ್ಟಾಗಿ ಎಲ್ಲ ಸಮಾಜದವರು, ಮಾಜಿ ಸಚಿವರುಗಳು, ಮಾಜಿ ಶಾಸಕರು, ಮುಖಂಡರುಗಳು ಬೆಳಗ್ಗೆ ಗಣೇಶ ದರ್ಶನವನ್ನು ಪಡೆದು ಈ ನಾಡಿನ ಲೋಕ ಕಲ್ಯಾಣಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಇಲ್ಲಿ ತಡವಾಗಿ ಬಂದ್ವಿ. ಕ್ಷಮಿಸಿ. ವಿಶೇಷವಾಗಿ ಸಂವಿಧಾನ ನಾವು ದಿನಾಚರಣೆಯನ್ನ ಮೊನ್ನೆ ಇಪ್ಪತ್ತಾರನೇ ತಾರೀಕು ಸಂವಿಧಾನ ಅದ್ರ ಬಗ್ಗೆ ಹೆಚ್ಚು ಮಾತಾಡ್ತಾ ಸಾಕು ಸಮಯ ಇದೆ. ಇದನ್ನ ಕಾರ್ಯರೂಪಕ್ಕೆ ತಂದದ್ದು ನರೇಂದ್ರ ಮೋದಿ ಅವರು. ಹೌದಲ್ಲ ಕಟ್ಟಾಜಿ ಅಣ್ಣ, ಕಟ್ಟಾಜಿಯವರು, ಸಂಪಂಜಿಯವರು. ನರೇ ಇವತ್ತೇನು ಅಂಬೇಡ್ಕರ್ ಹೆಸರಲ್ಲಿ ಓಟ್ ಮತ ಪಡೆದಿದ್ರು, ಅಂಬೇಡ್ಕರ್ ಸೋಲ್ಸಿದಂಥವ್ರು. ಅಂಥವ್ರಿಗೆ ಅಂಬೇಡ್ಕರ್ ಸಂವಿಧಾನ ಬಗ್ಗೆ ಮಾತಾಡ್ತಕ್ಕಂಥ ನೈತಿಕ ಹಕ್ಕಿಲ್ಲ. ಸಂವಿಧಾನ ದಿನಾಚರಣೆಗೆ ಅವಕಾಶ ಮಾಡಿಕೊಟ್ಟಿದ್ದು ನರೇಂದ್ರ ಮೋದಿಯವರು. ಮತ್ತೆ ಪಂಚತೀರ್ಥ ಏನು ಈಗ ಮೂರ್ತಿ ಮತ್ತು ವಿಶೇಷ ಲಂಡನ್ನಲ್ಲಿ ನಮ್ಮ ನರೇಂದ್ರ ಮೋದಿಯವರ ಪ್ರತಿಮೆಗೆ ಅವಕಾಶ ಮಾಡಿಕೊಟ್ರು. ಪಂಚತೀರ್ಥ ಐದು ಕ್ಷೇತ್ರಗಳು ಅದರ ಸಂಬಂಧಿ ಅದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಇದೆ. ಅವಕಾಶ ಕೊಟ್ಟಿದ್ದು ಧನ್ಯ ನರೇಂದ್ರ ಮೋದಿಯವರು. ತಡವಾಗಿ ಬಂದಕ್ಕೆ ನಿಮಗೆ ಕ್ಷಮೆ ಯಾಚಿಸಿ ಇಷ್ಟೊತ್ತು ನಾವೆಲ್ಲರೂ ಸೇರಿ ನಮ್ಮೆಲ್ಲರಿಗೂ ಇವತ್ತು ನೋಡಿ ಅವಿಧ ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ ಅಂಬೇಡ್ಕರ್ ಅವರು ಅವರು ಯಾವ ರೀತಿ ಬೆಳೆದು ಬಂದಿದ್ದಾರೆ ನಿಮ್ಗೆಲ್ಲ ಗೊತ್ತಿದೆ. ಅವರಿಗೆ ಮಾಲಾರ್ಪಣೆ ಮಾಡೋಕ್ಕೆ ನಮ್ಮೆಲ್ಲರಿಗೂ ಅವಕಾಶ ಮಾಡಿಕೊಡಿ ಸಂಪಂಗಿಯವರ ನೇತೃತ್ವದಲ್ಲಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಕ್ಷಮೆ ಇರಲಿ. ಭಾರತ್ ಮಾತಾ ಕಿ ಬಲ, ಭಾರತ್ ಮಾತಾ.